ಶ್ರೀಕೃಷ್ಣ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡುತ್ತಾ ಕಾಲವನ್ನು ಕಳೆಯುವೆ. ನನ್ನ ಶಾಪ ವಿಮೋಚನೆಯಾಗುವುದೆಂದು ಪೂಜ್ಯರು ಹೇಳಿರುವರು. ತಂದೆ ಕೃಷ್ಣ, ಎಲ್ಲಿರುವೆ? ಬಾ ತಂದೆ, ಬಾ ತಂದೆ, ಬಾ ತಂದೆ ಶ್ರೀಕೃಷ್ಣನೇ. ಬಾ ತಂದೆ ಶ್ರೀಕೃಷ್ಣನೇ, ಶರಣಾಗತ ಪಾಲನ ಭವತಾರಣ ಕರುಣಾಘನ ಪರಮಾತ್ಮ ಭವತಾರಣ ಕರುಣಾಗನ ಕಾಪಾಡು ಕಾಪಾಡು ನಿನ್ನ ಭಕ್ತನ. ಬಾ ತಂದೆ ಶ್ರೀಕೃಷ್ಣನೇ. ಹಾ ಪರಮಾತ್ಮ. ಜೀವಕೋಟಿಗಳ ಯಾತ್ರೆಯೊಳು ಭಾವ ಪ್ರತಾಪದ ಮಧ್ಯದೊಳು ಪರಮಾತ್ಮ ಜೀವಕೋಟಿಗಳ ಯಾತ್ರೆಯೊಳು ಭಾವ ಪ್ರತಾಪದ ಮಧ್ಯದೊಳು ಸಾವು ನೋವು ಸಂಕೋಲೆಯ ನಡುವೆ ಕೃಷ್ಣ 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 ಪರಮಾತ್ಮ. ಸಾವು ನೋವು ಸಂಕೋಲೆಯ ನಡುವೆ ಏ ದೇವ ದೇವ ನಿನ್ನ ನಂಬಿ ಬಂದ.
ದೇವ ದೇವ ನಿನ್ನ ನಂಬಿ ಬಂದೆ ತಂದೆ ಶ್ರೀಕೃಷ್ಣನೇ, ಶರಣಾಗತ ಪಾಲನ ಭವತರಣ ಕರುಣಾಗನ, ಕಾಪಾಡು ಕಾಪಾಡು ನಿನ್ನ ಭಕ್ತನ, ಬಾ ತಂದೆ ಶ್ರೀಕೃಷ್ಣನೇ. ಹಾ ಪರಮಾತ್ಮ, ಪರಮ ಪುರುಷ ಪರಮಾತ್ಮ ನಿನ್ನಯ ಕೃಷ್ಣ ಕೃಷ್ಣ ಕೃಷ್ಣ. ಹಾ ಪರಮಾತ್ಮ, ಪರಮ ಪುರುಷ ಪರಮಾತ್ಮ ನಿನ್ನಯ ಸ್ಮರಣೆಯೊಂದೇ ನನ್ನ ಸಕಲಾರ್ಥ. ಸ್ಮರಣೆಯೊಂದೇ ನನ್ನ ಸಕಲಾರ್ಥ. ಮುರಕರ ನಗದರ ಗತಿ ನೀನೇ. ಹಾ ಪರಮಾತ್ಮ, ಮುರಕರ ನಗದರ ಗತಿ ನೀನೇ, ನಿನ್ನ ಚರಣ ಕಮಲವೇ ತ್ಯಾಗ ಭೋಗ ಯೋಗ. ಪರಮಾತ್ಮ, ನಿನ್ನ ಚರಣ ಕಮಲವೇ ತ್ಯಾಗ ಭೋಗ ಯೋಗ. ಬತಂದೆ ಶ್ರೀಕೃಷ್ಣನೇ ಶರಣಾಗತ ಪಾಲನ ಭವತಾರಣ ಕರುಣಾಗನ, ಕಾಪಾಡು ಕಾಪಾಡು ನಿನ್ನ ಭಕ್ತನ, ಕಾಪಾಡು ಕಾಪಾಡು ನಿನ್ನ ಭಕ್ತನ.
ಪರಮಾತ್ಮ ವೇಣುಗೋಪಾಲ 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 ಶ್ರಿತ ಜನಪಾಲ ಪಾವನ ಲೀಲಾ ಶ್ರಿತ ಜನಪಾಲ ಪಾವನ ಲೀಲಾ ರುಕ್ಮಿಣಿ ಲೋಲ ಆನಂದಮಾಲ ರುಕ್ಮಿಣಿ ಲೋಲ ಆನಂದಮಾಲ ವೇಣುಗೋಪಾಲ ವೇಣುಗೋಪಾಲ. ಪರಮಾತ್ಮ ನರನೋ ಸುರನೋ ನೀನೇ ದೇವಾ, ವರವೋ ಸಿರಿಯೋ ನಿನ್ನ ಸ್ವಭಾವ. ನರನೋ ಸುರನೋ ನೀನೇ ದೇವಾ, ವರವೋ ಸಿರಿಯೋ ನಿನ್ನ ಸ್ವಭಾವ. ಆದಿ ಅಂತ್ಯವು ನೀನೇ, ವೇದ ಪುರಾಣವು ನೀನೇ. ಆದಿ ಅಂತ್ಯವು ನೀನೇ, ವೇದ ಪುರಾಣವು ನೀನೇ. ಸಾಧು ಸಜ್ಜನರ ಮೋದದಿ ಪೊರೆವ ದೇವವರಣ್ಯನು ನೀನೇ. ಸಾಧು ಸಜ್ಜನರ ಮೋದದಿ ಪೊರೆವ ದೇವವರಣ್ಯನು ನೀನೇ. ನೀನೇ ಲೋಕವಿದಾತ ದಯಾನಿಧಿ, ನೀನೇ ಲೋಕವಿದಾತ ದಯಾನಿಧಿ ವೇಣುಗೋಪಾಲ ವೇಣುಗೋಪಾಲ. ಶ್ರಿತ ಜನಪಾಲ ಪಾವನ ಲೀಲಾ ಶ್ರಿತ ಜನಪಾಲ ಪಾವನ ಲೀಲಾ ರುಕ್ಮಿಣಿ ಲೋಲ ಆನಂದಮಾಲ ರುಕ್ಮಿಣಿ ಲೋಲ ಆನಂದಮಾಲ ವೇಣುಗೋಪಾಲ ವೇಣುಗೋಪಾಲ. ಪರಮಾತ್ಮ, ನಿನ್ನ ಅನುಗ್ರಹವು ಸದಾ ನಮ್ಮ ಮೇಲಿರಲಿ. ಅಪ್ಪಾಜಿ, ಪ್ರಸಾದವನ್ನು ಸ್ವೀಕರಿಸಿ.
ಆಗಲಿ.
ಅಪ್ಪಾಜಿ, ತಾವು ಎಲ್ಲಿಗೆ ಹೋಗಿದ್ದೀರಿ?
ಅಮ್ಮ, ನಿನ್ನನ್ನು ಬಿಟ್ಟು ನಾನು ಎಲ್ಲಿಗೆ ಹೋಗಲಿ? ಪ್ರಾಪ್ತ ವಯಸ್ಕಳಾದ ನಿನ್ನನ್ನು ಬಿಟ್ಟು ನಾನು ಎಲ್ಲಿಗೆ ಹೋಗಲಿ?
ಅಂತಹ ಕಾರ್ಯವಾದರೂ ಏನಿರುವುದು?
ನಿನಗೆ ಲಗ್ನ ಮಾಡಲಿಲ್ಲವೆಂಬುದೇ ನನ್ನ ಚಿಂತೆಯಾಗಿರುವುದು.
ಹಬ್ಬಬ್ಬ. ಅಪ್ಪಾಜಿ, ಹೋಗಲಿ ಬನ್ನಿ, ಬಹಳ ಆಯಾಸಗೊಂಡಿರುವಿರಿ, ಕ್ಷಣಕಾಲ ವಿಶ್ರಾಂತಿಯನ್ನು ಪಡೆಯಿರಿ.
ಆಗಲಿ.
ಬನ್ನಿ ಅಪ್ಪಾಜಿ, ನಾನು ಕ್ಷಣಕಾಲ ವಿಶ್ರಮಿಸುವೆನು.
ಸತ್ಯವತಿ, ಸತ್ಯವತಿ, ನಿನಗೆ ಮಂಗಳವಾಗಲಿ. ಇಂದು ಮುಂಜಾನೆ ಎದ್ದ ತಕ್ಷಣ ನಿನ್ನ ಮನೆಯ ಅಂಗಳದಲ್ಲಿ ನೀನು ಯಾರ ಮುಖವನ್ನು ನೋಡುವೆಯೋ ಅವನೇ ನಿನ್ನ ಪತಿಯಾಗುವನು. ಅವನನ್ನು ವಿವಾಹವಾಗಿ ಸುಖದಿಂದ ಬಾಳು. ನಿನಗೆ ಶುಭವಾಗಲಿ.
ಅಪ್ಪಾಜಿ, ಅಪ್ಪಾಜಿ,
ಮಗಳೇ, ಯಾಕಮ್ಮ ಇಷ್ಟೊಂದು ಇದು?
ಅಪ್ಪಾಜಿ, ನಾನು ಮಲಗಿರುವಾಗ ನನ್ನ ಕನಸಿನಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಪ್ರತ್ಯಕ್ಷನಾಗಿ ಮುಂಜಾನೆಯ ವೇಳೆ ನೀನು ಯಾರ ದರ್ಶನವನ್ನು ಮಾಡಿಯೋ ಅವರೇ ನಿನ್ನ ಪತಿ ಎಂದು ಹೇಳಿದರು ಅಪ್ಪಾಜಿ.
ಅಮ್ಮ, ಕನಸಿನಲ್ಲಿ ಕಂಡ ದೃಶ್ಯವನ್ನು ನಂಬಲು ಸಾಧ್ಯವೇ? ನಂಬದಿರೋ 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 ಸುಂದರಿ ಮಣಿಯೇ, ನಂಬಿ ಕೆಡಬೇಡ ನೀ ಸುಕುಮಾರಿಯೇ. ನಂಬದಿರೋ ನಂಬದಿರೋ ಸುಂದರಿ ಮಣಿಯೇ.
ಅಪ್ಪಾಜಿ,
ಮಗಳೇ, ಕನಸಿನಲ್ಲಿ ಕಂಡವರ ಮನದೊಳಗೆಣಿಸದಿರೋ.
ಅಪ್ಪಾಜಿ, ಇದೇನಿದು?
ಮಗಳೇ, ಕನಸಿನಲ್ಲಿ ಕಂಡವರ ಮನದೊಳಗೆಣಿಸದಿರೋ, ಕಡು ಪಾಪಿಯಾಗಿ ನೀ ಕೆಡಬೇಡ ಕುಮಾರಿ, ಕಡು ಪಾಪಿಯಾಗಿ ನೀ ಕೆಡಬೇಡ ಕುಮಾರಿ, ನಂಬದಿರು ನಂಬದಿರು ಸುಂದರಿ ಮಣಿಯೇ. ಅಮ್ಮ
ಅಪ್ಪಾಜಿ,
ಮಗಳೇ, ಮಗಳೇ, ಕನಸಿನಲ್ಲಿ ಕಂಡ ಮಾಯಾ ದೃಶ್ಯವನ್ನು ನಂಬಲು ಸಾಧ್ಯವೇ?
ಅಪ್ಪಾಜಿ, ಇಲ್ಲ ಅಪ್ಪಾಜಿ. ಶ್ರೀಕೃಷ್ಣ ಪರಮಾತ್ಮನು ನನ್ನ ಆರಾಧ್ಯ ದೇವರು, ಆತನ ಅಣತೆಯಂತೆಯೇ ನಡೆಯುವುದು. ಅಪ್ಪಾಜಿ, ನಾನು ಯಾರ ಮುಖದರ್ಶನವನ್ನು ಮಾಡುವೆನು ಆತನನ್ನೇ ವರಿಸುವೆನು ಅಪ್ಪಾಜಿ. ಇದಕ್ಕೆ ನೀವು ತಿರಸ್ಕರಿಸಕೂಡದು ಅಪ್ಪಾಜಿ.
ಆಗಲ್ಲಮ್ಮ, ನಿಮ್ಮಿಷ್ಟದಂತೆ ಆಗಲಿ.
ಹಾಗೆ ಆಗಲಿ. ಬನ್ನಿ ಅಪ್ಪಾಜಿ.